Welcome back to Vishalakshi Kannadathi YouTube channel. ಪತಿ ನಿಧನದ ನಂತರ ಮಕ್ಕಳ ಜವಾಬ್ದಾರಿ ಹೊತ್ತು ಬೆಂಗಳೂರಿಗೆ ಬಂದ mallamma ಜನಪ್ರಿಯರಾಗಿದ್ದು ಹೇಗೆ? ಮೂಲಗಳ ಪ್ರಕಾರ mallamma ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು ಎನ್ನಲಾಗಿದೆ. ಸದಾ ನಗು, ಮುಗ್ಧ ಭಾವದಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ mallamma ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಫಾಲೋವರ್ಸ್ಗಳಿದ್ದಾರೆ. ಪತಿಯ ನಿಧನದ ನಂತರ ದುಡಿಯುವ ನಿಟ್ಟಿನಲ್ಲಿ mallamma ಬಂದು ಸೇರಿದ್ದು ಬೆಂಗಳೂರಿಗೆ. ಒಂದು ಕಡೆ ಮಕ್ಕಳನ್ನು ಸಾಕುವ ಜವಾಬ್ದಾರಿ, ಇನ್ನೊಂದು ಕಡೆ ನಿತ್ಯ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುವ ಅನಿವಾರ್ಯತೆ. ಈ ಎರಡನ್ನೂ ಸಾಗಿಸಿಕೊಂಡು ಬಂದವರು mallamma. ಆರಂಭದಲ್ಲಿ ಕಟ್ಟಡದ ಕೆಲಸವನ್ನು ಮಾಡಿ ಕಲ್ಲು ಮಣ್ಣು ಹೊತ್ತಿದ್ದ mallamma ಆ ಬಳಿಕ ಅದೇ ಕಟ್ಟಡದಲ್ಲಿ ಕೆಲಸಕ್ಕೆ ಸೇರಿದರು. ಫ್ಯಾಷನ್ ಡಿಸೈನರ್ ಶಾಪ್ ಒಂದರಲ್ಲಿ ಕೆಲಸ ಮಾಡುವ mallamma ಅವರು ತನ್ನ ಮುಗ್ಧ ಸ್ವಭಾವದಿಂದಲೇ ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾರೆ. mallamma ಅವರ ಮಾತುಗಳನ್ನು ಕೇಳಿ ಅಂಗಡಿಯಲ್ಲಿ ಮಾಲೀಕರು ಅವರ ಹೆಸರಿನಲ್ಲಿ mallamma ಟಾಕ್ಸ್ ಎನ್ನುವ ಪೇಜ್ ತೆರೆದಿದ್ದಾರೆ. ಅಲ್ಲಿ mallamma ಅವರು ನೀಡುವ ರಿಯಾಕ್ಷನ್ ವಿಡಿಯೋಗಳನ್ನು ಹಾಕುತ್ತಾರೆ. ಮಂಗಳೂರು ಮೂಲದ ಕನ್ನಡದ ನಟ, ತೆಲುಗಿನ ಕಿರುತೆರೆಯಲ್ಲಿ ಜನಪ್ರಿಯರಾಗಿರುವ ಮನೋಜ್ ಅವರು mallamma ಟಾಕ್ಸ್ ಎನ್ನುವ ಪೇಜ್ ತೆರೆದಿದ್ದರು. ಈ ಪೇಜ್ನಲ್ಲಿ ಅವರು mallamma ಅವರ ಒಂದು ರೀಲ್ಸ್ ಹಾಕಿದರು. ಆ ರೀಲ್ಸ್ ಹಾಕಿದ ಬಳಿಕ mallamma ಅವರ ಜನಪ್ರಿಯತೆ ಹೆಚ್ಚಾಯಿತು. ಒಂದು ದಿನ ಕಚೇರಿಗೆ ಬಂದಾಗ mallamma ಅವರು ಒಬ್ಬರ ಜೊತೆ ಮಾತನಾಡುತ್ತಿದ್ದರು. ಈ ವೇಳೆ ಅವರ ಮಾತಿನ ಶೈಲಿಯನ್ನು ನೋಡಿ ಮನೋಜ್ ಅವರು ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿಯೊಂದನ್ನು ಹಾಕುತ್ತಾರೆ. ಈ ಸ್ಟೋರಿಗೆ ಅನೇಕರು ಪ್ರತಿಕ್ರಿಯೆ ನೀಡುತ್ತಾರೆ. ಇದಾದ ಬಳಿಕ ಮನೋಜ್ ಅವರು mallamma ಟಾಕ್ಸ್ ಎನ್ನುವ ಪೇಜ್ ಕ್ರಿಯೇಟ್ ಮಾಡುತ್ತಾರೆ. ಸೆಲೆಬ್ರಿಟಿಗಳ ವಾಕ್, ಟಾಕ್, ಡ್ಯಾನ್ಸ್ ಸೇರಿದಂತೆ ಉತ್ತರ ಕರ್ನಾಟಕ ಶೈಲಿಯ ಅಡುಗೆ, ತಮ್ಮೂರಿನ ಜಾತ್ರೆ ಆಚರಣೆಯ ಕುರಿತು ತಮ್ಮದೇ ರೀತಿಯಲ್ಲಿ ಮಾತನಾಡುತ್ತಾ ಹೋದ mallamma ಅವರು ನೋಡ ನೋಡುತ್ತಿದ್ದಂತೆ ಸೋಷಿಯಲ್ ಮೀಡಿಯಾ ಪ್ರಭಾವಿಯಾಗಿ ಬೆಳೆದಿದ್ದಾರೆ. ಅವರ mallamma ಟಾಕ್ಸ್ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ 1,71,000 ಹಿಂಬಾಲಕರು ಇದ್ದಾರೆ. ಯೂಟ್ಯೂಬ್ನಲ್ಲಿ 16,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. mallamma ಅವರಿಗೆ ತಾನಿಷ್ಟು ಫೇಮಸ್ ಎನ್ನುವುದು ಗೊತ್ತಿಲ್ಲ. mallamma ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಪತಿಯ ನಿಧನದ ಬಳಿಕ ಮಕ್ಕಳನ್ನು ಕೆಲಸಕ್ಕೆ ಕಳುಹಿಸದೆ ರಾತ್ರಿ 1 ಗಂಟೆವರೆಗೂ ಬಟ್ಟೆ ಹೊಲಿಯುತ್ತಾ ಸಾಕಿ ಬೆಳೆಸಿದ್ದಾರೆ. ಅವರ ಜನಪ್ರಿಯತೆ ಇಂದು ಅವರನ್ನು Bigg boss ವೇದಿಕೆಗೆ ತಂದು ನಿಲ್ಲಿಸಿದೆ. Bigg boss ಮನೆಗೆ ತೆರಳುವ ಮುನ್ನ mallamma ಅವರು ತಾನು ಕೆಲಸ ಮಾಡುವ ಜಾಗದಲ್ಲಿ ಮಾಲೀಕರು ಹಾಗೂ ಇತರರ ಜೊತೆ ಕೇಕ್ ಕತ್ತರಿಸಿ ದೊಡ್ಡಮನೆಯೊಳಗೆ ತೆರಳಿದ್ದಾರೆ. ಸೆಲೆಬ್ರಿಟಿಗಳ ಜೊತೆ mallamma ಅವರು ಬಿಗ್ ಬಾಸ್ನಂತಹ ಮನೆಯಲ್ಲಿ ಹೇಗಿರುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಿದೆ. Bigg boss ಮನೆಗೆ ಬಂದಿರುವ mallamma ಅವರಿಗೆ ಕಿಚ್ಚ welcome ಮಾಡಿದ್ದಾರೆ.
ತನ್ನ ಮುಗ್ಧತೆಯಿಂದಲೇ ಕಿಚ್ಚ ಅವರ ಪ್ರಶ್ನೆಗೆ ಅವರು ಉತ್ತರಿಸಿದ್ದಾರೆ. Bigg boss ಮನೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಅಲ್ಲಿ ಆಟ ಆಡುತ್ತಾರೆ, ಜಗಳ ಮಾಡುತ್ತಾರೆ ಎಂದು ನಕ್ಕಿದ್ದಾರೆ. ಇದಕ್ಕೆ ಕಿಚ್ಚ ಅವರು ಜೋರಾಗಿ ನಕ್ಕು ಪ್ರೀತಿಯಿಂದ ಅಪ್ಪಿಕೊಂಡು ದೊಡ್ಡ ಮನೆಯೊಳಗೆ ಕಳಿಸಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.